Hi guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗೈಸ್. ಇದು ಮಂತ್ರಾಲಯದ ಪಾರ್ಟ್ ತ್ರೀ ವ್ಲಾಗ್. ಏಕೆ ಅಂದರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ತ್ರೀ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ನಮ್ಮೆಲ್ಲರದು ಮಂತ್ರಾಲಯದಲ್ಲಿ ದರ್ಶನ ಎಲ್ಲ ಆದಮೇಲೆ ಅಲ್ಲಿರುವಂತಹ ನಿಯರ್ ರಾಘವೇಂದ್ರ ಸ್ವಾಮಿಗೆ ಸಂಬಂಧಪಟ್ಟಿರೋ ಪ್ಲೇಸ್ಗಳೊಂದಷ್ಟಿತ್ತು. ಅದನ್ನು ನೋಡಲಿಕ್ಕೆ ಅಂತ ಹೇಳಿ ನಾವು ಅಲ್ಲಿ ಒಂದು ವೆಹಿಕಲ್ ಮಾಡ್ಕೊಂಡು ಹೋದ್ವಿ. ಸೊ ಇನ್ನು ಮಿಕ್ಕಿದವರೆಲ್ಲ ನಮ್ಮ ಪರಿಚಯದವರೇ ಇದ್ದರು. ಸೊ ಅವರು ಬಂದಿದ್ರಲ್ಲ, ಒಟ್ಟಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಈ ಥರ ಮೀನ್ಸ್ ಬೇರೆ ಕಡೆ ಹೋಗಿ ನಾವು ಈ ಥರ ವೆಹಿಕಲಲ್ಲಿ ಹೋಗೋದು ಚೆನ್ನಾಗಿತ್ತು ಒಂಥರ. ಸೊ ನಾವು ಫಸ್ಟ್ ಬಂದಿದ್ದು ಪ್ಲೇಸ್ ಬಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಸ್ವಲ್ಪನೂ ಗಾಳಿ ಇರಲಿಲ್ಲ. ಆದರೆ ಆ ದೇವಸ್ಥಾನದ ಹತ್ರ ಹೋದ ತಕ್ಷಣ ತುಂಬ ಗಾಳಿ ಬಂತು. ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ಅನಿಸ್ತು ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿಗೋಗಿ ಅಲ್ಲಿ ಮಂಗಳಾರತಿ ಎಲ್ಲ ತಗೊಂಡು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಈ ಒಂದು ವೆಹಿಕಲ್ ಕೂಡ ಇಲ್ಲ. ಅಷ್ಟು ಅಂದರೆ ಅಷ್ಟು ನಿಶಬ್ದವಾಗಿತ್ತು, ತುಂಬ ಚೆನ್ನಾಗಿತ್ತು. ಏಕೆ ಅಂದರೆ ಜಾಸ್ತಿ ವೆಹಿಕಲ್ಸೇ ಓಡಾಡ್ತಿರ್ಲಿಲ್ಲ, ಇಲ್ಲಾಂದರೆ ವೆಹಿಕಲ್ ಸೌಂಡೇ ಜಾಸ್ತಿ ಕೇಳ್ತಾ ಇತ್ತು. ನಮ್ಮ ಜಶ್ವಿಗೆ ಈ ಥರ ಟೆಂಪಲ್ಸ್ ಅಂದ್ರೇ ಇಷ್ಟ. ಅದರಲ್ಲೂ ಕೂಡ ಈ ಥರ ಗಂಟೆ ಬಾರಿಸೋದಂತೆ ತುಂಬ ಇಷ್ಟ. ಸೊ ಅವಳು ಗಂಟೆ ಎಲ್ಲ ಬಾರಿಸಿದ್ಲು. ನಾವು ಕೂಡ ಒಂದು ಮೂರು ಪ್ರದಕ್ಷಿಣೆ ಹಾಕಿಸ್ಕೊಂಡು ಅಲ್ಲಿಂದ ಮುಂದೆ ಹೋದ್ವಿ. ಸೊ ಇದು ನೋಡಿ, ಇದು T B dam means Tungabhadra ನದಿಗೆ ಕಟ್ಟಲಾಗಿರುವಂತಹ ಬ್ರಿಡ್ಜ್. ಎಷ್ಟು ದೊಡ್ಡದೈತೆ ಅಂದರೆ ತುಂಬ ದೊಡ್ಡದೈತೆ. ಯಾಕೆಂದರೆ ಆ ನದಿನೇ ಅಷ್ಟು ವೈಡ್ ಆಗೈತೆ, ತುಂಬ ದೊಡ್ಡದಾಗೈತೆ. ನಾನು ಇದುವರೆಗೂ ಇಷ್ಟು ದೊಡ್ಡ ಬ್ರಿಡ್ಜ್ ಮೇಲೆ ಹೋಗೇ ಇರಲಿಲ್ಲ. ತುಂಬ ಅಂದರೆ ತುಂಬ ದೊಡ್ಡದಾಗೈತೆ. ನನಗಂತೂ ತುಂಬ ಖುಷಿ ಅನಿಸ್ತು. ಸೊ ಈ ಬಾರ್ಡರ್ ದಾಟಿ ಬಂದ್ವಿ ಅಲ್ವಾ, ಇದು ಕರ್ನಾಟಕಕ್ಕೆ ಬಂದ್ವಿ ನಾವು. ಸೊ ನಾವು ಆಂಜನೇಯ ಟೆಂಪಲ್ಗೆ ಹೋದ್ವಲ್ಲ, ಅದು ಆಂಧ್ರ ಪ್ರದೇಶ್. ಸೊ ಈಗ ನಾವು ಹೋಗ್ತಾ ಇರೋದು ಕರ್ನಾಟಕ ರಾಜ್ಯಕ್ಕೆ, ಅಂದರೆ ರಾಯಚೂರು ಡಿಸ್ಟಿಕ್ ಹತ್ರ ಇದು ನಾವು ಬಂದಿರೋದು ಟೆಂಪಲ್ಸ್. ಅಂದರೆ ರಾಘವೇಂದ್ರ ಸ್ವಾಮಿಗಳು ಜ್ಞಾನ ಮಾಡ್ತಿರುವಂತಹ ದೇವಸ್ಥಾನ ಅಂತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳಿದ್ರು ಅಲ್ಲಿ ಅಲ್ಲಿ ಅವರು. ಸೊ ಫಸ್ಟ್ ಈಗ ನಾವು ಬಂದಿದ್ದು ಬಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ಬಟ್ ಏನು ಗೊತ್ತಾ, ಅಲ್ಲಿ ತುಂಬ ಅಂದರೆ ತುಂಬ ಬಿಸಿಲು, ನಮಗೆ ನಡೆಯೋಕ್ಕೂ ಆಗಲ್ಲ ಬರೀ ಕಾಲಲ್ಲಿ, ಅಷ್ಟು ಬಿಸಿಲಿತ್ತು. ನಾನು ಜಶ್ವಿಗೆ ಛತ್ರಿ ತಂದಿದ್ದೆ, ಹಾಗಾಗಿ ಅಪ್ಪ ಜಶ್ವಿಗೆ ಛತ್ರಿ ಇಟ್ಕೊಂಡಿದ್ದಾರೆ. ನೀವು ನೋಡಿ, ನೆರಳಲ್ಲೇ ಓಡಾಡಬೇಕು. ಬಿಸಿಲಿಗೊಂದು ಸ್ವಲ್ಪ ಕಾಲಿಟ್ಟರೂ ಕೂಡ ಸು ತುಂಬ ಸುಟ್ಟೋಗ್ತಾಯಿತ್ತು, ಅಷ್ಟು ಬಿಸಿಲಿತ್ತು. ಆ್ಯಂಡ್ ಒಂಥರ ದೇವಸ್ಥಾನ ಮಾತ್ರ ತುಂಬ ಇಷ್ಟ ಆಯಿತು ನಮಗೆ. ಆ್ಯಂಡ್ ಬಿಸಿಲಲ್ವ, ತುಂಬ ಸಾಕಾಗಿತ್ತು. ಒಂದು ಬಾಟಲ್ ನೀರು ತಗೊಂಡ್ರೂ ಕೂಡ ಅದು ಸಾಲೋದಿಲ್ಲ, ಅಷ್ಟು ದಾಹ ಆಗ್ತಾಯಿತ್ತು. ಆ್ಯಂಡ್ ತಿನ್ನೋಕ್ಕೆ ಅಂತಲೂ ಏನೂ ಅಷ್ಟಿರಲಿಲ್ಲ. ಅಲ್ಲಿ ಸೀಬೆಹಣ್ಣಿತ್ತು, ಅದನ್ನೇ ತಗೊಂಡ್ವಿ. ಸೊ ಅದಾದಮೇಲೆ ರಶ್ ಏನು ಅಂಥದ್ದು ಇರಲಿಲ್ಲ.
ಮಾಮೂಲಿ ಸ್ಟೆಪ್ಸ್ ಹತ್ತಬೇಕಿತ್ತು ದೇವಸ್ಥಾನಕ್ಕೆ ಹೋಗಲಿಕ್ಕೆ. ಅಲ್ಲಿ ಹತ್ಕೊಂಡು ಹೋಗ್ತಾ ಇದ್ವಿ. ನನಗಂತೂ ಈ ದೇವಸ್ಥಾನ ಪರ್ಟಿಕ್ಯುಲರಾಗಿ ಈ ದೇವಸ್ಥಾನ ತುಂಬ ಇಷ್ಟ ಆಯಿತು. ಸೊ ಅದು ನೋಡಿ ಬಂಡೆಕಲ್ಲು ಜಸ್ಟ್ ಎರಡು ಕಲ್ಲು ಮೇಲೆ ಅದು ಕೂತಿದೆ. ಅದು ನೋಡೋಕ್ಕೆ ತುಂಬ ವಿಚಿತ್ರ ಅನಿಸ್ತು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಸೈಡ್ ವ್ಯೂವಿಂದ ತೋರಿಸ್ತೀನಿ ನಿಮಗೆ. ಸೊ ಬಂದು ಇಲ್ಲಿ ನಾವು ಅಲ್ಲಿ ಎಲೆ ಅಡಿಕೆ ಮೇಲೆ ಹೂವೆಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ಇಟ್ಟು ಅಲ್ಲಿ ನಮಸ್ಕಾರ ಮಾಡ್ಕೊಬೇಕಿತ್ತು. ಹಾಗೆ ನಾವು ಕೂಡ ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ನೋಡಿ ನಮ್ಮ ಕನ್ನಡದ ಲ್ಯಾಂಗ್ವೇಜ್ ಎಲ್ಲ ಬರೆದಿದ್ದಾರೆ. ಬೇರೆ ರಾಜ್ಯಕ್ಕೆ ಹೋಗಿ ಅಥವಾ ಬೇರೆ ರಾಜ್ಯದ ಹತ್ರ ಹೋಗಿ ನಮ್ಮ ಕನ್ನಡ ಲ್ಯಾಂಗ್ವೇಜ್ನ ಓದೋದಕ್ಕೆ ಎಷ್ಟು ಖುಷಿ ಅನಿಸುತ್ತಲ್ವ? ನನಗಂತೂ ತುಂಬ ಖುಷಿ ಅನಿಸುತ್ತೆ. ನಾನು ಹುಡ್ ಹುಡುಕ್ತಾ ಇರ್ತೀನಿ ಎಲ್ಲಿ ಬರೆದಿದ್ದಾರೆ ಅಂತ. ಸೊ ಮೇಯ್ನ್ ಬರೆದಿರ್ತಾರಲ್ಲ, ಆಗ ಖುಷಿ ಅಂತ ಅನಿಸುತ್ತೆ. ಸೊ ನೋಡಿ ಇದೇ ಬಂಡೆಕಲ್ಲು ನಾನು ಹೇಳಿದ್ದು. ಎಷ್ಟೊಂದು ಎರಡೇ ಎರಡು ಕಲ್ಲು ಮೇಲೆ ಕೂತಿರೋದಷ್ಟೇ, ಅಷ್ಟು ದೊಡ್ಡ ಬಂಡೆಕಲ್ಲು. ಅಂದರೆ ಅದು ಉರುಳೋ ಚಾನ್ಸಸ್ಸು ಇಲ್ಲ ಅನಿಸುತ್ತೆ, ಯಾಕೆಂದರೆ ಅಷ್ಟು ವರ್ಷದಿಂದ ತುಂಬ ಚೆನ್ನಾಗಿ ಕೂತಿದೆ. ನೋಡಿ ಸೈಡ್ ವ್ಯೂ ಅಲ್ಲಿ ಹೆಂಗೆ ಕೂತಿದೆ ಅಂತ. ಅಂದರೆ ಅದು ಅದ್ರ ಮೇಲೆ ಕೂತಿದ್ರು ಕೂಡ ಅದು ಫುಲ್ ರೌಂಡ್ ಇರೋದ್ರಿಂದ ಬಿದ್ದೋಗೋ ಚಾನ್ಸಸ್ಸು ಇರುತ್ತೆ, ಬಟ್ ಅದು ಬಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ಬಿಸಿಲಿತ್ತಲ್ಲ, ಸೊ ನೋಡೋಣ ನೀರೆಲ್ಲಾರ ಇರುತ್ತಾ ಅಂತ ಅಂದ್ಕೊಂಡ್ವಿ. ಯಾರೋ ಜಮೀನಿಗೆ ಬಿಡಲಿಕ್ಕೆ ಅಂತ ಅಂದ್ಬಿಟ್ಟು ಪೈಪ್ನ ಕನೆಕ್ಟ್ ಮಾಡಿದರು. ಸೊ ಅದೇ ನೀರಲ್ಲಿ ಹೋಗಿ ಕಾಲು ತೊಳ್ಕೊಂಡ್ವಿ. ಅಂದರೆ ಕುಡಿಯೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು ನೀರು, ಅದನ್ನೆಲ್ಲ ಫಿಲ್ ಮಾಡಿಸ್ಕೊಂಡ್ವಿ. ಅಬ್ಬಾ ಎಷ್ಟು ಬೇಗ ನೀರ ಹತ್ರಕ್ಕೆ ಬರ್ತೀವೋ ಅಂತ ಅನಿಸ್ಬಿಟ್ಟಿತ್ತು ನಮಗಂತೂ, ಅಷ್ಟು ಫುಲ್ಲು ಬಿಸಿಲಿತ್ತು. ಆ್ಯಂಡ್ ಇದು ನೋಡಿ, ಇದು ಏನೋ ಬರೆದಿದ್ರು ಅಲ್ಲಿ ಹಾಸಿಗೆ ಅಂತ, ಹಾಸಿಗೆ ಮತ್ತು ದಿಂಬು ಅಂತೆ ಇದು. ನೋಡಿ ಅದು ಮೂರು ಕಲ್ಲು ಮೇಲ್ ಮೇಲ್ ಕೂತಿದ್ರು, ಅಲ್ಲಿ ಒಳಗಡೆ ಎಲ್ಲ ಮಲಗಿದ್ದಾರೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಸೊ ಇದು ಈ ಟೆಂಪಲ್ ಆದಮೇಲೆ ಇದರಿಂದ ಇನ್ನೊಂದು ಲಕ್ಷ್ಮೀ ದೇವಿಯ ಟೆಂಪಲ್ ಅಂತ ಇದೆ, ಅಲ್ಲಿಗೆ ಹೋದ್ವಿ. ನೋಡಿ ನೇರಳೆ ಅಂತ ಹೇಳ್ಬಿಟ್ಟು ಬಂಡೆ ಕಲ್ ಮೇಲೆ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ ಈಗ ನಾವು ಅಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ದೀವಿ ಲಕ್ಷ್ಮೀ ದೇವಿ ಟೆಂಪಲ್ಗೆ. ಎಷ್ಟು ಬಿಸಿಲಿಗೆ ನೋಡಿ ಎಲ್ಲ ಒಣಗೋಗ್ಬಿಟ್ಟಿದೆ, ಒಂದೇ ಒಂದು ಬೆಂಕಿ ಕಡ್ಡಿ ಹಚ್ಚಿದ್ರು ಕೂಡ ಎಲ್ಲ ಹತ್ಕೊಂಡು ಉರಿಯುತ್ತೆ, ಅಷ್ಟು ಒಣಗೋಗಿತ್ತು. ನನಗೆ ಅಂದ್ಕೊಂಡೆ ಇಲ್ಲಿ ಜನಗಳು ಯಾವ ರೀತಿ ಇಲ್ಲಿ ವಾಸ ಮಾಡ್ತಾರೆ, ಮೇ ಬಿ ಇದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ಅವ್ರುಗಳು. ಏಕೆಂದರೆ ನಾವು ನಾವಿರೋ ನೇಚರ್ಗೂ ಇವರಿರೋ ನೇಚರ್ಗೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ನಮಗಂತೂ ಇರೋಕ್ಕೆ ಆಗೋದಿಲ್ಲ, ಅವ್ರು ಬಟ್ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರಪ್ಪ. ಆ ಬಿಸಿಲು ಅದಕ್ಕೆಲ್ಲ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ವಾಟರ್ ಪ್ರಾಬ್ಲಮ್ ಏನಾರು ಇದ್ದರೆ ಇನ್ನೂ ಕಷ್ಟ ಆಗಿಬಿಡುತ್ತೆ ಅವ್ರಿಗೆ. ಸೊ ಅಂತೂ ಮೇಲತ್ತು ಬಂದ್ವಿ. ನೋಡಿ ಇಲ್ಲಿ ಮಠದ ಸ್ವಾಮಿಗಳು ಕೂತ್ಕೊಳ್ಳೋವಂಥ ಪೀಠ ಅಂತೆ ಅದು. ಸೊ ನಾನು ಕೇಳಿದೆ ಅಲ್ಲಿ ಹೋಗ್ಬೋದಾ ನೋಡಲಿಕ್ಕೆ ಅಂತ, ಅವರಿಲ್ಲ ಮೇಡಮ್ ಹೋಗಂಗಿಲ್ಲ, ಅಲ್ಲಿ ಮಠದ ಪೀಠಗಳು ಮಾತ್ರ ಕೂತ್ಕೊಳ್ಳೋದಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ಸೊ ಇದೇ ನೋಡಿ ತಾಯಿ ಲಕ್ಷ್ಮೀ ದೇವಿ, ಎಲ್ಲರೂ ಇಲ್ಲೇ ಆ ತಾಯಿನ ಬೇಡ್ಕೊಳ್ಳಿ, ನಿಮ್ಮ ಕೋರಿಕೆಗಳೆಲ್ಲ ಈಡೇರಲಿ ಅಂತ ಕೇಳ್ಕೊತೀನಿ. ಅಲ್ಲಿ ಎಣ್ಣೆ ಬಾಕ್ಸ್ ಸೇಲ್ ಮಾಡ್ತಿದ್ರು, ಆ ಎಣ್ಣೆ ಬಾಕ್ಸಿಂದ ಎಣ್ಣೆ ತೆಗೆದು ಈ ದೀಪಕ್ಕೆ ಹಾಕ್ಬೇಕಂತೆ. ಸೊ ಅದು ಹಾಕಿದ್ರೆ ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದನ್ನು ನೋಡಿದ್ವಿ, ಇದು ಏನಕ್ಕೆ ಅಂತ ಕೇಳಿದ್ವಿ. ಆಗ ಹೇಳಿದ್ರು ಕೋತಿಗಳಿದೆ ಅಲ್ವಾ, ಅವಕ್ಕೆ ನೀರು ಕುಡಿಯೋಕ್ಕೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀವಿ ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಟೆಂಪಲ್ ದರ್ಶನ ಎಲ್ಲ ಮುಗೀತು. ಮತ್ತೆ ಒಂದು ವ್ಯೂ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಬರೀ ಕಾಲಲ್ಲಿ ನಡೆದ ಅಭ್ಯಾಸ ಇಲ್ವಲ್ಲ, ಫುಲ್ಲು ಕಲ್ಲು ಎಲ್ಲ ಚುಚ್ಚುತ್ತಾಯಿತ್ತು. ಆದರೂ ಪರವಾಗಿಲ್ಲ, ದೇವಸ್ಥಾನಕ್ಕಲ್ವ ಬಂದಿರೋದಂತ ಹೋಗ್ತಾ ಇದ್ದೀವಿ. ಆನ್ the way ಒಬ್ರು ಅಜ್ಜಿ ಸೀಬೆಹಣ್ಣು ಮಾಡ್ತಾಯಿದ್ರು, ಅಲ್ಲಿ ಸೀಬೆಹಣ್ಣು ತಗೊಂಡು ತಿನ್ಕೊಂಡು ಹೋಗ್ತಾಯಿದ್ವಿ. ಆ್ಯಂಡ್ ಇಲ್ಲೇ ಪರು ಎಲ್ಲ ಮಾಡ್ಕೊತಾರಂತೆ, ತುಂಬ ಖುಷಿ ಅನಿಸ್ತು ನೋಡಿ ಅದನ್ನೆಲ್ಲ. ಹಾಗೆ ಇಲ್ಲೊಂದು ಪಾದುಕ ಇತ್ತು, ಬಟ್ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಯಾರ್ದು ಅಂತ ಹೇಳಿ. ಸೊ ಅದಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು ಇನ್ನು ನಾವು ನೆಕ್ಸ್ಟ್ ಬಂದಿದ್ದು ಅಣ್ಣಪ್ಪ ಸ್ವಾಮಿಯವರ ಮಠ ಅನಿಸುತ್ತೆ, ಅಲ್ಲಿಗೆ ಬಂದ್ವಿ. ಇದು ತುಂಗಭದ್ರಾ ನದಿನೇ ನೋಡಿ, ಎಷ್ಟು ಇಲ್ಲಿ ಎಷ್ಟು ಚಿಕ್ಕದಾಗಿ ಹರಿತಾ ಇದ್ದಾರೆ ಅಂತಂದರೆ, ಆ ಕಡೆ ಹೋದರೆ ತುಂಬ ಅಂದರೆ ತುಂಬ ದೊಡ್ಡದಾಗಿ ನದಿ ಇದೆ ಮಾತ್ರ. ಸೊ ಫೈನಲಿ ಬಂದ್ವಿ ನೋಡಿ. ಅತ್ತೆಗೆ ಸುಸ್ತಾಗಿತ್ತು ಅಂತ ಹೇಳಿ ಅವ್ರು ಬರಲಿಲ್ಲ, ಬರೀ ಅಪ್ಪ ಅಮ್ಮ ನಾನು ಜಶ್ವಿ ಮಾವ ಅಷ್ಟೇ ಬಂದಿದ್ದು. ಸೊ ಇದ್ರ ಬಗ್ಗೆ ಅಲ್ಲಿ ಪುರೋಹಿತರು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ರೆಕಾರ್ಡ್ ಮಾಡಿದ್ದೀನಿ, ನೀವು ಒಂದ್ಸಲಿ ಕೇಳಿ ತಿಳ್ಕೊಳ್ಳಿ.
ಎದುರುಗಡೆ ಬೃಂದಾವನ ಕಾಣಿಸ್ತಿದನ ಎಲ್ಲರಿಗೂ? ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ಅಂದ್ರೆ ತರ್ಟೀನ್ ಇಯರ್ಸ್ ರಾಯರಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು, place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯನು ಅವರಿಲ್ಲಿ ಊಟ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ, ಅದು ರಾಯರಿಗೆ ಇಷ್ಟವಾದ ಪದಾರ್ಥ. ಇವಾಗೂ ನೀವು ನೋಡ್ಬೋದು ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ಗ್ರೈನಿಂಗ್ ಸ್ಟೋನ್ ಅಂದ್ರೆ ಒರಳ ಕಲ್ಲು ಅಂತ ಇವಾಗೂ ಇದೆ. ಅಲ್ಲಿ ಮೇಲ್ಗಡೆ ಬರ್ತದೆ, ಹೋಗ್ತಾ ನೋಡ್ಕೊಂಡು ಹೋಗಿ. ರಾಘವೇಂದ್ರ ಸ್ವಾಮಿಗಳವರು ಐದು ನೂರು ವರ್ಷದ ಹಿಂದ್ಗಡೆ ಅವರ ಮಲ್ಕೊಂಡಿರುವಂತಹ ಜಾಗ ಇವಾಗೂ ಇದೆ. ಅಂದಿವೆ ಅಪ್ಪಣ್ಣಾಚಾರವರ ಮನಿ ಅಂತ ಬರ್ತದೆ. ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಅವರ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅವರು ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ, ಅವರಿಗೆ ಗೊತ್ತಾದ ಮೇಲೆ ಇಲ್ಲ ಹೇಗೋ ಒಂದು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನವನ್ನು ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಸಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲಿಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ. ಆ ನದಿ ಇದೇ ತುಂಗಾಭದ್ರಾ ನದಿ. ಹೇಗೆ ಅಂದ್ರೆ ಅವಾಗಿನ ಕಾಲದಲ್ಲಿ ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೆ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ. ಶ್ರಾವಣ ಮಾಸ ಮಳೆಗಾಲದಲ್ಲಿ ಈ ನದಿ ಹೇಗೆ ಹೋಗುತ್ತೆ ಹಾಗೆ ಮಂತ್ರಾಲಯ ಬರ್ತದೆ.
ಅವ್ರು ಏನ್ ಮಾಡ್ತಾರಂದ್ರೆ ಇಂತಹ ವಸ್ತ್ರವನ್ನು ಈ ಹರಿಯೋ ನದಿಯಲ್ಲಿ ಹಾಕಿ ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಕಣ್ಣೀರ್ ಹಾಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಮಾಡ್ಬಿಡ್ತಾರೆ. ಪೆನ್ ಇಲ್ಲದನೆ ಪೇಪರ್ ಇಲ್ಲದನೆ ಅದೇ ಮಂತ್ರನೇ ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ಅವರು ಕಣ್ಣೀರ್ ಹಾಕೊಂಡು ಈ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಾದ ಅಪ್ಪಣ್ಣಾಚಾರ ಅವರಿಗೆ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿ ಅವರಿಗೆ ಜೋರು ಅಳ್ಕೊಂತ ಕಿರ್ಚ್ಕೊಂತ ಅವರಿಗೆ ತಡ್ಕೊಳ್ಳಾರ್ದ ಅವರ ಬೃಂದಾವನ ಮುಂದ್ಗಡೆ ಅವರು ತಲೆ ತಿರುಗಿ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರ ಮಂತ್ರಾಲಯದಲ್ಲಿ. ಅವರ ಬಿದ್ದ ತಕ್ಷಣನೇ ಬೃಂದಾವನ ವೈಬ್ರೇಷನ್ ಆಗತ್ತೆ, ಅಲಗಾಡಿ ಬೃಂದಾವನ ಒಳಗಿಂತಾನೆ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದನೇ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರ ಅವರ ಶಿಷ್ಯರಿಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಜೊತೆಗೆ ಬಿಚ್ಚಾಲೆಯಲ್ಲಿ ಇರಬೇಕಾದ್ರೆ ಅರಳಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತಹ ಕಟ್ಟೆ ಇದೆ, ಆ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಮಧ್ಯದಲ್ಲಿ ಜಗತ್ ಪ್ರಸಿದ್ಧಿ ಬೃಂದಾವನ ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಬೃಂದಾವನ ಕಟ್ಟು, ನೀನು ಬರಬೇಡ, ನಿನ್ನಕ್ಕೋಸ್ಕರವಾಗಿ ನಾನೇ ಬಂದು ನಿಂಗಲ್ಲೇ ದರ್ಶನ ಕೊಡ್ತೀನಿ.
ಸೊ ಅಲ್ಲಿ ನಾನು ಅಪ್ಪಣ್ಣಾಚಾರ್ಯ ಅವರ ಮಠದಿಂದ ನಾವಿನ್ನು ನೆಕ್ಸ್ಟ್ ಬಂದಿದ್ದು ಅಪ್ಪಣ್ಣಾಚಾರ್ಯ ಅವರ ಮನೆಗೆ. ಸೊ ಇದು ಆನ್ the ವೇನೇ ಸಿಗುತ್ತೆ. ಇದಾದಮೇಲೆ ಅವ್ರದ್ದು ಮಠ ಸಿಗೋದು. ಸೊ ಫಸ್ಟ್ ಅದನ್ನು ನೋಡ್ಕೊಂಡು ಅದಾದಮೇಲೆ ಅವ್ರ ಮನೆಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅವ್ರ ಮನೆ. ಇವಾಗಲೂ ಕೂಡ ಅಲ್ಲಿ ಹಳೆಯ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ದರು. ರಾಘವೇಂದ್ರ ಸ್ವಾಮಿ ಅವರು ಹುಟ್ಟಿದ್ರಿಂದ ಹಿಡಿದು ಅವರು ಸನ್ಯಾಸತ್ವ ಅಂದರೆ ಸ್ವಾಮೀಜಿ ದೀಕ್ಷೆ ತಗೊಂಡಿರೋದ್ರಿಂದ ಹಿಡಿದು ಪ್ರತಿಯೊಂದು ಫೋಟೋಸು ಕೂಡ ಅಲ್ಲಿ ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದನ್ನೆಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ವಿ. ಅಲ್ಲಿ ಆಗಾಗ್ಗೆ ಸ್ವಲ್ಪ ಎಲ್ಲ ಬರೆದಿದ್ರು, ಅಂದರೆ ಅವ್ರು ಯಾ ಎಷ್ಟೇ ಇದರಲ್ಲಿ ಹುಟ್ಟಿದ್ರು, ಅವರು ಹೆಂಗೆ ದೀಕ್ಷೆ ತಗೊಂಡ್ರು, ಅವ್ರ ಮದುವೆ ಆಗಿದ್ದು ಹೆಂಗೆ ಅಂತೆಲ್ಲ ಬರೆದಿದ್ರು. ತುಂಬ ಚೆನ್ನಾಗಿತ್ತು ಅದನ್ನೆಲ್ಲ ಓದಲಿಕ್ಕೆ. ನಮಗಂತೂ ಅವ್ರ ಮನೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹೊರಗಡೆ ನೋಡಿದ್ರೆ ಅಷ್ಟು ಬಿಸಿಲಿತ್ತು, ಬಟ್ ಅವ್ರ ಮನೆ ಒಳಗಡೆ ತುಂಬ ಅಂದರೆ ತುಂಬ ತಣ್ಣಗಿತ್ತು.
ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮಂತ್ರಾಲಯಕ್ಕೆ ಬಂದ್ವಿ. ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳಿ. ಮಾರ್ನಿಂಗ್ ಇಂದ ಕಾಫಿ ಕುಡ್ದಿಲ್ಲ. ಸಖತ್ತು ವೆದರ್ ಬಿಸಿಲಿದೆ ಅಂಡ್ ಹೆಡೇಕ್ ಕೂಡ ಬಂದ್ಬಿಟ್ಟಿದೆ ಟ್ರಾವೆಲ್ ಅಂತ ಹೇಳಿದ್ರೆ. ಸೊ ಈಗ ಅಲ್ಲಿ ಹೋಟೆಲ್ಸ್ ಇದೆ, ಅಲ್ಲಿ ಹೋಗಿ ಕಾಫಿ ಕುಡ್ಕೊಂಡು ಆ, ಏನಾದ್ರು ಸ್ವಲ್ಪ ಇದ್ರೆ ತಿನ್ಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಆಗಬೇಕು. ಯಾಕೆಂದ್ರೆ ಟ್ರೈನ್ ಇರೋದು ಮಿಡ್ ನೈಟ್ ಟ್ವೆಲ್ ಫಿಫ್ಟೀನ್ಗೆ ಟ್ರೈನ್ ಇರೋದು. ಹಾಗಾಗಿ ನಾವು ಅಲ್ಲಿವರೆಗೆ ರೆಸ್ಟ್ ತಗೋಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಹೇಳಿ ಒಟ್ಟಿಗೆ ಈಗ ಈಗ ಇಳಿದ್ವಿ ಜಸ್ಟ್ ಆಟೋನ ಇಳ್ಬಿಟ್ಟು ಇಲ್ಲಿ ಟೆಂಪಲ್ ಹತ್ರನೇ ಹೋಗ್ತಾ ಇದೀವಿ. Because ಇಲ್ಲೇ ಒಂದ್ ಸ್ವಲ್ಪ ಹೋಟೆಲ್ಸ್ ಎಲ್ಲ ಇರೋದು ಜಾಸ್ತಿ, ಹಾಗಾಗಿ. ಸೊ ಇಲ್ಲಿಂದ ಮತ್ತೆ ರೂಮ್ಗೆ ಹೋಗ್ತೀವಿ.
ಟೈಮ್ ಮಾತ್ರ ತುಂಬಾ ವೇಸ್ಟ್ ಆಗ್ಬಿಡುತ್ತೆ.
ಮಂತ್ರಾಲಯದಲ್ಲಿ ಬದನೆಕಾಯಿ ಬಜ್ಜಿ ಫೇಮಸ್ ಅಲ್ವಾ, ಹಾಗಾಗಿ ನಾವು ಕೂಡ ಟ್ರೈ ಮಾಡಿದ್ವಿ. ಬಟ್ ನನಗೆ ತರಕಾರಿ ತಿನ್ನಲ್ಲ ಅಲ್ವಾ, ಹಾಗಾಗಿ ನನಗೆ ಓಕೆ ಓಕೆ ಅಂತ ಅನಿಸ್ತು. ಬಟ್ ಅಮ್ಮಂಗೆ ತುಂಬ ಇಷ್ಟ ಆಯಿತು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಆನ್ the way ಇನ್ನೊಂದ್ಸಲಿ ನೋಡ್ಕೊಂಡು ಹೋಗೋಣ ಮಂತ್ರಾಲಯನ, ಈವ್ನಿಂಗ್ ವ್ಯೂ ಹೆಂಗಿರುತ್ತೆ ಅಂದ್ಕೊಂಡು ಬಂದ್ವಿ. ಮಾರ್ನಿಂಗ್ ವ್ಯೂಗಿಂತ ಈವ್ನಿಂಗ್ ವ್ಯೂ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಏಕೆಂದರೆ ಆ ಸೂರ್ಯ ಮುಳುಗ್ತಾ ಇರೋದು, ಅಲ್ಲೆಲ್ಲ ಲೈಟ್ ಹಾಕಿರೋದೆಲ್ಲ ನೋಡಿ ತುಂಬ ಇಷ್ಟ ಆಗೋಯಿತು. ಇನ್ನು ನೋಡಿ ದೇವಸ್ಥಾನದ ಒಳಗಡೆ ಲೈಟ್ ಮೀನ್ಸ್ ಫ್ಲವರ್ ಡೆಕೋರೇಷನ್ ಮಾಡಿರೋದ್ರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಾವು ಮತ್ತೆ ಇನ್ನೊಮ್ಮೆ ಕೂಡ ದರ್ಶನಕ್ಕೆ ಹೋದ್ವಿ. ಬಟ್ ಅಲ್ಲಿ ಎಂಥದ್ದು ರೆಕಾರ್ಡ್ ಮಾಡಲಿಕ್ಕೆ ಬಿಡಲೇ ಇಲ್ಲ ದೇವಸ್ಥಾನದ ಒಳಗಡೆ. ಮತ್ತು ಅಲ್ಲಿ ಎಂಥದ್ದು ಪಲ್ಲಕ್ಕಿ ಎಲ್ಲ ರೆಡಿ ಮಾಡಿಟ್ಟಿದ್ರು, ರಾಯರನ್ನ ಪಲ್ಲಕ್ಕಿ ಮೇಲೆ ಕೂರಿಸಿ ಅದನ್ನು ಸೊ ಮೀನ್ಸ್ ದೇವಸ್ಥಾನದ ಒಳಗಡೆ ಅದನ್ನು ಪ್ರದಕ್ಷಿಣೆ ಮಾಡಲಿಕ್ಕೆ. ಅದನ್ನೆಲ್ಲ ನೋಡೋಷ್ಟು ಟೈಮ್ ಇರಲಿಲ್ಲ ನಮಗೆ, ಬೇಗ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಹಾಗಾಗಿ ಇದು ನೋಡಿ ನನಗನ್ಸುತ್ತೆ ಇದು ಬೆಳ್ಳಿ ಪಲ್ಲಕ್ಕಿ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬಂದು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಟ್ರೈ ಮಾಡಿದೆ ಒಳಗಡೆ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ, ರಾಯರ್ನೆಲ್ಲ ತೋರಿಸ್ಬೋದು ಅಂತ. ಬಟ್ ಅವಳು ಒಳಗಡೆ ಇದ್ದಿದ್ದ ಸೆಕ್ಯೂರಿಟೀಸು ಮಾಡೋಂಗಿಲ್ಲ ಇವಾಗ ವೀಡಿಯೋ ಅಂತ ಹೇಳಿದ್ರಲ್ವ, ಹಾಗಾಗಿ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಬಟ್ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಫೈನಲಿ ನಮ್ಮ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ಹನ್ನೆರಡು ಗಂಟೆಗೆ ಟ್ರೈನ್ ಇದ್ದಿದ್ದು, ಬಟ್ ನಾವಿಲ್ಲಿ ಒಂದು ಒಂಬತ್ತುವರೆ ಹಂಗೆ ಬಿಟ್ವಿ. ಸ್ವಲ್ಪ ಬೇಗ ಹೋಗಿ ಕೂತ್ಕೊಳ್ಳೋಣ ಅಂತ ಹೇಳಿ, ಯಾಕೆಂದರೆ ಜಾಸ್ತಿ ಟೈಮ್ ಟ್ರೈನ್ ನಿಲ್ಲಿಸಲ್ಲ ಅಲ್ವಾ, ಹಾಗಾಗಿ ಒಂಥರ ಬೇಜಾರು ಒಂಥರ ಖುಷಿ ಬಂದಿದ್ದು. ಮೀನ್ಸ್ ನಾನು ಅಂದ್ಕೊಂಡಿರಲಿಲ್ಲ ಇಲ್ಲಿಗೆ ಬರ್ತೀನಿ ಅಂತ. ಸೊ ಇದೊಂಥರ ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್, ಯಾಕೆಂದರೆ ಪ್ರತಿ ಸಾರಿ ಹೋಗ್ತೀವಿ ಹೋಗ್ತೀವಿ ಅಂತ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ವಲ್ಲ, ಹಾಗಾಗಿ. ಸೊ ನಾವು ಮಾರ್ನಿಂಗು ಯಾವ ಆಟೋದಲ್ಲಿ ನಾವು ಫುಲ್ಲೆಲ್ಲ ಅಲ್ಲಿ ಅಕ್ಕಪಕ್ಕ ರೌಂಡ್ ಹೊಡೆದಿದ್ವಿ, ಅದೇ ಆಟೋದವ್ರು ಬರ್ತಿದ್ರು ಅಂತ ಹೇಳಿ ನಾವು ರೂಮ್ನ ಚೆಕ್ಔಟ್ ಮಾಡಿ ಹೊರ್ಗಡೆ ಬಂದ್ವಿ. ನೋಡಿ, ಇದೇ ನಾವು ಇದ್ದಿದ್ದು ಸಿ ವಿ ಜಿ ಅಂತ. ತುಂಬ ಅಂದರೆ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು ಮಾತ್ರ ರೂಮು. ಸೊ ಫೈನಲಿ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಒಂದೆರಡು ಟ್ರೈನ್ ಆದಮೇಲೆ ನಮ್ಮ ಟ್ರೈನ್ ಸರದಿ ಬಂತು. ಅಷ್ಟರಲ್ಲಿ ಆಲ್ರೆಡಿ ಜಶ್ವಿ ಮಲ್ಕೊಂಡ್ಬಿಟ್ಟಿದ್ಲು. ಅವಳು ಮಲಗಲಿ ಅಂತ ಬಿಟ್ವಿ. ಬಟ್ ವಿಪರೀತ ಸೊಳ್ಳೆ ಗೈಸ್. ಸೊಳ್ಳೆ ಬ್ಯಾಟೆಲ್ಲ ತೊಗೊಂಡು ಹೋಗ್ಬೇಕು. ಕೆಲವು ಒಬ್ಬರು ತಂದಿದ್ರು ಸೊಳ್ಳೆ ಬ್ಯಾಟ್ನ, ನಾವು ಅವರು ಇದ್ದಿದ್ದ ಜಾಗಕ್ಕೆ ಹೋಗಿ ಕೂತ್ಕೊಂಡ್ವಿ. ಅವ್ರು ಸೊಳ್ಳೆಗಳನ್ನೆಲ್ಲ ಹೊಡೆದಾಕ್ತಾಯಿದ್ರು. ಸೊ ಫೈನಲಿ ಟ್ರೈನ್ ಸಿಕ್ತು. ನಮ್ಮ ನಮ್ಮ ಜಾಗ ಎಲ್ಲ ಇಟ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಇದು ಮಾರ್ನಿಂಗ್ ಟ್ರೈನಲ್ಲಿ ಹಾಗೆ ನಿದ್ದೆ ಮಾಡಿ ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ನೋಡಿ, ಮಾರ್ನಿಂಗ್ ವ್ಯೂ ರೈಲ್ವೆ ಸ್ಟೇಷನ್ನು.
ನಮ್ಮ ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಏಕೆಂದರೆ ಸುಸ್ತಾಗ್ಬಿಟ್ಟಿದ್ವಿ ಸ್ವಲ್ಪ ನಡೆದು ನಡೆದು ಅಂತ ಹೇಳಿ. ಸೊ ಅದಾದಮೇಲೆ ಟ್ರೈನ್ ಒಂದು ಮುಕ್ಕಾಲು ಗಂಟೆ ಟೈಮು ಈ ಒಂದು ಊರಲ್ಲಿ ನಿಲ್ಲಿಸಿತ್ತು. ಅದು ಊರ ಹೆಸರೇ ಮರ್ತೋಯ್ತು. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಏಕೆಂದರೆ ಟ್ರೈನ್ ಒಳಗಡೆ ವಿಪರೀ ಟ್ರೈನಲ್ಲಿ ವಿಪರೀತ ಸೆಕೆ ಇತ್ತು. ಹಾಗಾಗಿ ಹೊರಗಡೆ ಬಂದಿದ್ವಿ ಸ್ವಲ್ಪ ಟೈಮು. ತುಂಬ ಆರಾಮ್ ಅನಿಸ್ತು ಮಾತ್ರ ಹೊರಗಡೆ ಬಂದಿದ್ದು. ಟ್ರೈನ್ ಅಷ್ಟೊತ್ತು ನಿಲ್ಲಿಸಿದ್ದು ನಮಗೂ ಒಂಥರ ಒಳ್ಳೆಯದೇ ಆಯಿತು. ಟ್ರೈನಲ್ಲಿ ಏನು ಕಾಫಿ ಟೀ ತೊಗೊಂಡಿರಲಿಲ್ಲ ನಾವು, ನಮಗೆ ಇಷ್ಟ ಆಗಲ್ಲ ಅಂತ ಹೇಳಿ. ಸೊ ಮೈಸೂರಿಗೆ ಬಂದ್ವಿ ಅಲ್ವಾ, ಅಲ್ಲೇ ರೈಲ್ವೆ ಕ್ಯಾಂಟೀನ್ ಇತ್ತು, ಅಲ್ಲಿ ಹೋಗಿ ಕಾಫಿ ಟೀ ಕುಡ್ಕೊಂಡು ನಾವು ಇನ್ನು ಮನೆಗೆ ಹೊರಟ್ವಿ. ಏಕೆಂದರೆ ನಾವು ಬಂದಿದ್ದೇ ರೈಲ್ವೆ ಸ್ಟೇಷನ್ಗೆ ಹನ್ನೆರಡು ಗಂಟೆ ಆಯಿತು. ಮಿಡ್ ನೈಟ್ ಟ್ವೆಲ್ಗೆ ಟ್ರೈನ್ ಹತ್ತಿ ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಮೈಸೂರು ರೀಚ್ ಆದ್ವಿ. ಸೊ ಎಲ್ಲೆಲ್ಲ ಒಟ್ಟಿಗೆ ಊಟನೇ ಮುಗಿಸ್ಕೊಂಡು ನಾವು ಇನ್ನು ಮನೆ ಕಡೆ ಹೋದ್ವಿ. ಅಮ್ಮ ಅಪ್ಪ ಅವರು ಟ್ರೈನಲ್ಲೇ ರಿಟರ್ನ್ ಹೋದರು ಕೆ ಆರ್ ನಗರಗೆ, ನಾವು ಊರಿಗೆ ಹೋದ್ವಿ. ಸೊ ಫೈನಲಿ ಜರ್ನಿ ನಮ್ಮದು ಹೀಗಿತ್ತು. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.